ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ ಮಾಡುವ ನಮಸ್ಕಾರಗಳು. ನಾ ಇವತ್ತ ಎಲ್ಲಿಗೆ ಬಂದೀನಪ್ಪ ಅಂತಂದ್ರೆ ಬಾಗಲಕೋಟೆ ಜಿಲ್ಲೆ ಬೇವೂರು ಗ್ರಾಮಕ್ಕೆ ಬಂದೀನಿ.
ನಾಕ್ ಮಂದಿ ಬರ್ರಿ ಟೆಸ್ಟ್ ಮಾಡ್ರಿ ಹೇಳ್ರಿ ಹೆಂಗೈತಿ ಬೆಲ್ಲ ಚಾ, ಬೆಲ್ಲ ಚಾ.
ಈ ಗ್ರಾಮದೊಳಗೆ ನಮ್ಮ ದೋಸ್ತೊಬ್ಬವ ಅಪ್ಪು ಬೆಲ್ಲದ ಚಾದ ಅಂಗಡಿ ಓಪನ್ ಮಾಡ್ಯಾನ.
ಲವರ್ಸು ಬರ್ರಿ, ಸಿಂಗಲ್ಸು ಬರ್ರಿ, ಇಲ್ಲಿ ಬಂದು ಕುಡಿದು ನೋಡಿ.
ನಾ ಇಲ್ಲಿಗೆ ಬಂದು ಒತ್ತ ಚಾ ಕುಡಿಲಿಕ್ಕತ್ತೀನಿ.
ಮೊಬೈಲ್ ಸೈಡ್ ಇಡ್ರಿ, ಟೆನ್ಷನ್ನ ಬಿಡ್ರಿ, ಕುಡೀರಿ ಬೆಲ್ಲ ಚಾ, ಬೆಲ್ಲ ಚಾ.
ನೀವು ಏನಾದರೂ ಈ ಒಂದು ಬಾಗಲಕೋಟೆಯಿಂದ ಶಿವಕ್ಷೇತ್ರ ಕೂಡಲ ಸಂಗಮಕ್ಕೆ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯದೊಳಗೆ ಬೇವೂರು ಗ್ರಾಮ ಬರ್ತದೆ. ಆ ಬೇವೂರು ಗ್ರಾಮದೊಳಗೆ ಅಪ್ಪು ಬೆಲ್ಲದ ಚಾದ ಅಂಗಡಿ ಜನರಲ್ GG Bevurkar circle ಹತ್ರ ಅದ. ಅಲ್ಲಿ ಭೇಟಿ ಕೊಟ್ಟು ನೀವು ಬೆಲ್ಲದ ಚಾದ ಅಂಗಡಿ ಒಳಗೆ ಬೆಲ್ಲದ ಚಾ ಕುಡಿದು ಏನದ ನೀವು ಆರೋಗ್ಯವಂತರಾಗಿರ್ರಿ ಮತ್ತು ಉಳಿದವ್ರಿಗೆಲ್ಲ ಬೆಲ್ಲದ ಚಾ ಕುಡಿಯೋಕೆ ಸಲಹೆಗಳನ್ನು ಕೊಡ್ರಿ. ಬೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು.
ಅನ್ಕೊಂಡಂಗೆಲ್ಲ ಆಗೋದೇ ಇಲ್ಲ, ಕುಡೀರಿ ಬೆಲ್ಲ ಚಾ, ಬೆಲ್ಲ ಚಾ, ಚಾ ಚಾ ಚಾ.
ಹಂಗಾಗಿ ಎಲ್ಲರೂ ಅಲ್ಲಿಗೆ ಭೇಟಿ ಕೊಟ್ಟು ಬೆಲ್ಲದ ಚಾದ ಅಂಗಡಿ ಒಳಗೆ, ಅಪ್ಪು ಬೆಲ್ಲದ ಚಾ ಅಂಗಡಿ ಒಳಗೆ ಬೆಲ್ಲದ ಚಾ ಕುಡೀರಿ ಅಂತೇಳಿ ನಾ ಕೇಳ್ಕೊತೀನಿ.
ಕನ್ನಡ ಕಾಲ್ ಹಾಕಿ ಕುಡಿಯೋ ನೀ ಚಾ, ಹಾಗೆ ಬಂದು ಸಿಗರೇಟ್ ಹಚ್ಚು.
ನಾನು ಕುಡಿದೀನಿ, ಭಾಳ ಚಲೋ ಅನ್ಸದ. ನೀವು ಕುಡಿದು ಬರ್ರಿ.
ಸತ್ಯಕ್ಕೆ ಸುಖವಿಲ್ಲ, ಸುಳ್ಳಿಗೆ ಸಾವಿಲ್ಲ, ಕುಡೀರಿ ಬೆಲ್ಲ ಚಾ, ಬೆಲ್ಲ ಚಾ, ಚಾ ಚಾ.
ನಮಸ್ಕಾರಗಳು. ಮತ್ತೆ ಮತ್ತೆ ಭೇಟಿ ಹಾಕಿರೋಣ. ನಮಸ್ಕಾರಗಳು.